ಪಾಪ ನಮ್ ಸುಬ್ಬಕ್ಕ, ಗಿರೀಶ, ಚುಪ್ಪಿ ಇವರೆಲ್ಲ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ. ಗಿರೀಶ ಚುಪ್ಪಿಗೆ ಏನಾದ್ರೂ ದೊಡ್ಡದಾಗಿ ಸರ್ಪ್ರೈಸ್ ಕೊಡಬೇಕು ಮಕ್ಕಳಿಗೆ. ಪಾಪ ಸಾಂತಾ ಕ್ಲಾಸ್ ಬರುತ್ತೆ, ಗಿಫ್ಟ್ ಕೊಡುತ್ತೆ, ಕ್ರಿಸ್ಮಸ್ ತಾತ ಬರುತ್ತೆ ಅಂತ ಆಸೆ ಆಗಿದ್ದಾರೆ. ಅವ್ರಿಗೆ ನಾನು ಇವಾಗ ಕ್ರಿಸ್ಮಸ್ ತಾತ ಥರ ಬೇಗ ರೆಡಿಯಾಗಿ ಬಂದು ಒಳ್ಳೊಳ್ಳೆ ಗಿಫ್ಟ್ಗಳನ್ನ ಕೊಡ್ತೀನಿ. ಇವರೆಲ್ಲ ಆರಾಮಾಗಿ ಮನೇಲಿರ್ಲಿ. ನಾನು ಇವಾಗಲೇ ಮಾರ್ಕೆಟಿಗೆ ಹೋಗಿ ಕ್ರಿಸ್ಮಸ್ ತಾತನ್ ಥರ ಬಟ್ಟೆ ಪರ್ಚೇಸ್ ಮಾಡ್ಕೊಂಡು ಹಾಕ್ಕೊಂಡು ಮೇಕಪ್ ಮಾಡ್ಕೊಂಡು ರೆಡಿಯಾಗಿ ಮಕ್ಕಳಿಗೆ ಗಿಫ್ಟ್ ಕೂಡ ತಗೊಂಬಂದ್ಬಿಡ್ತೀನಿ. ಮಕ್ಕಳು ಖುಷಿ ಆಗ್ಬಿಡ್ತಾರೆ. ಅಯ್ಯೋ ದೇವ್ರೆ, ನಮ್ ರಾಧಾ ಇದೇನಿದು, ಮನೇಲೆಲ್ಲ ಈ ಥರ ಕೊಳೆ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಬಿಟ್ಟವಳೆ. ಕ್ರಿಸ್ಮಸ್ ಟ್ರೀ, ಮನೆ ಒಳಗಡೆ ಒಂದು ಕ್ರಿಸ್ಮಸ್ ಟ್ರೀ, ಮನೆ ಹೊರಗಡೆ ಒಂದು ಕ್ರಿಸ್ಮಸ್ ಟ್ರೀ, ಡೆಕೋರೇಷನ್ನು, ಗಿಫ್ಟು. ಅಯ್ಯೋ ದೇವ್ರೆ, ಯಾಕೆ ಈ ಥರ ಎಲ್ಲ ಅರೇಂಜ್ ಮಾಡಿದಾಳೆ ಅಂತ. ಅಜ್ಜಿ, ರಾಧಾ ಆಂಟಿ ಕ್ರಿಸ್ಮಸ್ ಸೆಲೆಬ್ರೇಷನ್ಗೋಸ್ಕರ ಇಷ್ಟೆಲ್ಲ ಅರೇಂಜ್ ಮಾಡಿರೋದು. ಅಜ್ಜಿ, ರಾಧಾ ಆಂಟಿ ಎಷ್ಟು ಒಳ್ಳೆಯವರು ನೋಡು. ಅವ್ರು ನಮ್ಗಳನ್ನ ಹ್ಯಾಪಿ ಮಾಡಕ್ಕೋಸ್ಕರ ನಮ್ಗೋಸ್ಕರ ಟ್ರೀ ರೆಡಿ ಮಾಡಿದ್ದಾರೆ, ಡೆಕೋರೇಷನ್ ಮಾಡಿದ್ದಾರೆ, ಟೊಪ್ಪಿ ತಂದಿದ್ದಾರೆ. ಏ, ನಂಗೆ ಗೊತ್ತು, ರಾಧಾ ಆಂಟಿ ನಮ್ಗೋಸ್ಕರ ಗಿಫ್ಟ್ ಕೂಡ ತರ್ತಾರೆ. ಚುಪ್ಪಿ, ನನಗನ್ಸುತ್ತೆ ರಾಧಾ ಆಂಟಿ ಸಾಂತಾ ಕ್ಲಾಸ್ನು ಕೂಡ ಕರೆಸ್ತಾರೆ, ಕರೆಸ್ಬಿಟ್ಟು ಗಿಫ್ಟ್ ಕೊಡಿಸ್ತಾರೆ ಅನ್ಸುತ್ತೆ ಕಣೆ. ಅಯ್ಯೋ, ಸುಮ್ಮನೆ ಕುತ್ಕೊಳ್ಳಿ. ಸಾಂತಾ ಕ್ಲಾಸು ಬರಲ್ಲ, ಏನು ಬರಲ್ಲ. ಸಾಂತಾ ಕ್ಲಾಸು ಆಮೇಲೆ ಕ್ರಿಸ್ಮಸ್ ತಾತ ಅಂತ ಹೇಳ್ಬಿಟ್ಟು ಕಳ್ಳರು ಗಿಳ್ರು ಬಂದ್ರೆ ಕಷ್ಟ ಮನೆ ಒಳಿಕೆ. ನಾನಂತೂ ಬಾಗಿಲು ತೆಗಿಯಕ್ಕೆ ಹೋಗಲ್ಲ. ಸುಮ್ನಿರಜ್ಜಿ, ರಾಧಾ ಆಂಟಿ ನಮ್ಗಳಿಗೋಸ್ಕರ ಸ್ಪೆಷಲ್ ಸ್ಪೆಷಲ್ ಆಗಿ ಎಲ್ಲ ರೆಡಿ ಮಾಡಿದ್ದಾರೆ. ನೀನೆಲ್ಲ ಹಾಳು ಮಾಡ್ಬೇಡ ಅಜ್ಜಿ. ಅಜ್ಜಿ, ಯಾರೋ ಬೆಲ್ ಮಾಡ್ತಿದ್ದಾರೆ, ಕ್ರಿಸ್ಮಸ್ ತಾತನೇ ಬಂದಿರ್ಬೇಕು. ಗಿರೀಶ, ಬಂತು ಕಣ, ಬಂತು, ಕ್ರಿಸ್ಮಸ್ ತಾತ ಬಂತು. ನಾನು ಹೇಳಿರ್ಲಿಲ್ವಾ ಜಿಂಗಲ್ ಬೆಲ್ ತಾತ ಬರುತ್ತೆ, ನಮಗೆ ಗಿಫ್ಟ್ ತರುತ್ತೆ ಅಂತ? ನೋಡಿಲಿ, ತಾತ ನಮಿಗೋಸ್ಕರ ಕೊಡಕ್ಕೆ ಗಿಫ್ಟ್ ಬಾಕ್ಸ್ ಇಟ್ಕೊಂಡ್ ಬಂದಿದೆ. ಅಯ್ಯೋ, ಇದು ಯಾರೋ ಕಳ್ಳ ಅನ್ಸುತ್ತೆ ಕಣ್ರ ಮಕ್ಕಳ. ಗಿಫ್ಟ್ ಗಿಫ್ಟ್ ಎಲ್ಲ ತಗೋಬೇಡಿ. ಏ, ಯಾರ್ ನೀನು? ಹೋಗು ಹೊರಗಡೆ, ಹೊರಗಡೆ ಹೋಗು. ರಾಧಾ ಎಲ್ಲ ಆಚೆ ಮಾರ್ಕೆಟಿಗೆ ಹೋಗ್ಬಿಟ್ಟಿದ್ದಾಳೆ. ಓ ತಾತ, ನೀನ್ ಆಚೆ ಫಸ್ಟ್ ನಡಿ ಇಲ್ಲಿಂದ. <laughs> ನಾನು ಕ್ರಿಸ್ಮಸ್ ತಾತ, ಸಾಂತಾ ಕ್ಲಾಸ್. <laughs> ಅಜ್ಜಿ, ಇದ್ಯಾವ್ದು ಕಳ್ಳ ತಾತ ಅಲ್ಲ ಅಜ್ಜಿ, ಸಾಂತಾ ಕ್ಲಾಸ್ ಗಿಫ್ಟ್ ಕೊಡೋ ತಾತ. ಅದೇ ಹಾರ್ಸ್ ಅಲ್ಲಿ ಕುತ್ಕೊಂಡ್ ಬರುತ್ತೆ ಗೊತ್ತಾ, ಒನ್ ಹಾರ್ಸ್ ಅಲ್ಲಿ. ಅಯ್ಯೋ ತಾತ, ನೀನ್ ನಿಜ ಹಾರ್ಸ್ ಅಲ್ಲಿ ಬಂದಿದೀಯಾ, ಸ್ಲೈಡ್ ಅಲ್ಲಿ ಬಂದಿದೀಯಾ? <laughs> ಈ ಊರಲ್ಲಿ ಸ್ನೋ ಇಲ್ವಲ್ಲ, ಹಾಗಾಗಿ ನಾನು ಕಾರಲ್ಲಿ ಬಂದಿದ್ದೀನಿ ಮಕ್ಕಳ. ನಾನು ನಿಮ್ಗೋಸ್ಕರ ಗಿಫ್ಟ್ ತಂದೀನಿ. ನನ್ನ ಜೊತೆ ಎಲ್ಲರೂ ಸೇರ್ಕೊಂಡು ಹಾಡಿ. Jingle bell, jingle bell, jingle all the ways. Oh, what a fun it is to ride in one horse open sleigh. Hey, jingle bell, jingle bell, jingle all the ways. Oh, what a fun is to ride in one horse open sleigh. Hey, dashing through the snow in a one horse open sleigh. O'er the field we go, laughing all the way. Ho, jingle bell, jingle bell, jingle all the ways.
ಕ್ರಿಸ್ಮಸ್ ತಾತ ಸೂಪರ್ ಆಗಿ ಹಾಡು ಹೇಳ್ದೆ. ಬೇಗ ಕೊಡು ನಮಿಗೋಸ್ಕರ ತಂದಿರೋ ಗಿಫ್ಟ್.
ಅಯ್ಯೋ ದೇವ್ರೇ, ನಿಮ್ ಬಾಯಿಗೆ ಮಣ್ಣಾಕಲೋ ಮಕ್ಕಳ. ಈ ತಾತನ ಹತ್ರ ಏನಾದ್ರೂ ಇಸ್ಕೊಂಡ್ ತಿನ್ಬಿಟ್ಟಿರೋ, ನಿಮ್ಮನ್ನೆಲ್ಲ ಮೂರ್ಛೆ ಹೋಗೋ ಔಷಧಿ ಕೊಡುತ್ತೆ ಇರು ಈ ಕ್ರಿಸ್ಮಸ್ ತಾತ. ಕ್ರಿಸ್ಮಸ್ ತಾತ ಅಂತ ಹೇಳ್ಬಿಟ್ಟು ಜನಗಳೆಲ್ಲ ಇವಾಗ ಸುಮ್ಮನೆ ವೇಷ ಹಾಕೊಂಡು ಕಳ್ಳರೆಲ್ಲ ಮನೆಗೆ ಬರ್ತೀಯಾರೆ ಗಿಫ್ಟ್ ಕೊಡಕ್ಕೆ ಅಂತ. ಮೂರ್ಛೆ ಹೋಗಿಸ್ಬಿಟ್ಟು ಚಿನ್ನ ಎಲ್ಲ ಕಿತ್ಕೊಂಡು ಹೋಗ್ತೀಯಾರೆ ಕಣ್ರೋ. ಇದು ಕ್ರಿಸ್ಮಸ್ ತಾತ ಅಲ್ಲ ಕಣ್ರೋ, ಇದನ್ನ ಓಡಿಸ್ರೋ ಫಸ್ಟು.
ಅಜ್ಜಿ, ನಿಂಗೆ ಅದೆಲ್ಲ ಗೊತ್ತಾಗಲ್ಲ ಅಜ್ಜಿ, ಸುಮ್ನಿರು. ಯಾರು ಮೋಸ ಮಾಡಲ್ಲ, ಇದು ಕ್ರಿಸ್ಮಸ್ ತಾತನೇ. ನಮ್ಗೋಸ್ಕರ ಗಿಫ್ಟ್ ಕೊಡಕ್ ತಂದಿರೋ ತಾತ ಇದು. ಇದನ್ನ ರಾಧಾ ಆಂಟಿನೇ ಕರ್ಸಿರ್ಬೇಕು, ಗಿಫ್ಟ್ ಕೊಡ್ ಬನ್ನಿ ಮಕ್ಕಳಿಗೆ, ನಾವು ಖುಷಿ ಆಗ್ತೀವಿ ಅಂತ ಗೊತ್ತಾ?
ಓ ನಿಮ್ ತಲೆ, ರಾಧಾ ಇವ್ರನ್ನ ಯಾಕೆ ಕರೆಸ್ತಾಳೆ? ಅಯ್ಯೋ ನೀವು ಸುಮ್ಮನಿರಿ, ನಿಮ್ಗೆಲ್ಲ ಗೊತ್ತಿಲ್ಲ, ನಾನು ತುಂಬಾ ವರ್ಷದಿಂದ ನೋಡೀನಿ, ಜನಗಳು ಮೋಸ ಮಾಡ್ತಾರೆ ಗೊತ್ತಾ, ವೇಷಭೂಷಣ ಹಾಕ ಬಂದ್ಬಿಟ್ಟು. ಅಯ್ಯೋ ಈ ಮಕ್ಕಳು ನನ್ನ ಮಾತು ಕೇಳಲ್ಲ. ಇದ್ಯಾವುದೋ ವಯ್ಯ ವೇಷಭೂಷ ಹಾಕೊಂಬಂದಿರೋದು ಕಳ್ತನ ಮಾಡಕ್ಕೆ. ಅಯ್ಯೋ ರಾಧನ್ ಮನೆ ವಸ್ತು ಎಲ್ಲ ಕಳ್ತನ ಮಾಡ್ಕೊಂಡು ಹೋಗುತ್ತೆ. ರಾಧಾ ಹೆಂಗೂ ಮನೇಲಿಲ್ಲ, ಈ ಗ್ಯಾಪಲ್ಲಿ ವಯ್ಯ ಬಂದು ಏನೇನು ಕಳ್ತನ ಮಾಡ್ಕೊಂಡು ಹೋಗುತ್ತೋ. ಮಕ್ಕಳನ್ನೇ ಕಳ್ತನ ಮಾಡ್ಕೊಂಡು ಹೋದ್ರೆ ಏನ್ ಮಾಡ್ಲಿ ನಾನು? ಈ ಮಕ್ಕಳು ನನ್ನ ಮಾತು ಕೇಳಲ್ಲ. ನಾನೇ ಹೋಗೊಂದು ಸರಿಯಾದ ದೊಣ್ಣೆ ತಂದು ಈ ತಾತಂಗೆ ಹೊಡೆದು ಬೀಳಿಸ್ತೀನಿ, ಆಮೇಲೆ ಪೊಲೀಸಿಗೆ ಫೋನ್ ಮಾಡ್ತೀನಿ. <laughs> ಮಕ್ಕಳ, ನಿಮ್ಗೋಸ್ಕರ ಗಿಫ್ಟ್ ತಗೊಂಡೀನಿ, ಅಷ್ಟೇ ಅಲ್ಲ ನಿಮ್ಗೋಸ್ಕರ ಕೇಕ್, ಪ್ಲಮ್ ಕೇಕ್ ತಂದೀನಿ, ತಗೊಳ್ಳಿ ತಿನ್ನಿ, ಗಿಫ್ಟ್ ತಗೊಳ್ಳಿ.
Thank you Christmas ತಾತ, ನಮ್ಗೋಸ್ಕರ ಗಿಫ್ಟ್ ತಂದಿದ್ಕೆ. ಯಪ್ಪ, ಏನ್ ಗಿಫ್ಟ್ ಇದೆ ಇದ್ರ ಒಳಗಡೆ, ನಂಗಂತೂ ಖುಷಿ ಆಗ್ತಿದೆ ನೀ ಬಂದಿದ್ದು.
ಓಪನ್ ಮಾಡಿ, ಓಪನ್ ಮಾಡಿ ನಿಮ್ ಗಿಫ್ಟ್. ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀನಿ ನಾನು ನಿಮಗೆ. ಓಪನ್ ಮಾಡಿ ನೋಡಿ, ಗಿಫ್ಟ್ ನೋಡಾದ್ಮೇಲೆ ಕೇಕ್ ತಿನ್ನಿ. <laughs>
ಕ್ಯಾಮ್ರಾ, ವಾವ್ ಸಾಂತಾ ಕ್ಲಾಸ್, ನಂಗೆ ತುಂಬಾ ಇಷ್ಟ ಆಯ್ತು ಕ್ಯಾಮ್ರಾ, ತುಂಬಾ thanks. ನನಗೆ DSLR camera, ನಂಗೆ ಇದು ಬಹಳ ಇಷ್ಟ ಆಯ್ತು ಸಾಂತಾ ಕ್ಲಾಸ್. ನಾನು ಇನ್ಮೇಲೆ ನನ್ನ ತಂಗಿ ಫೋಟೋ ಎಲ್ಲ ಫೋಟೋ ತೆಗಿಬೋದು, ನಾವು ಟ್ರಿಪ್ಪಿಗೆ ಹೋದಾಗೆಲ್ಲ ಫೋಟೋ ತಕ್ಕೋಬಹುದು.
ತಗೊಳ್ಳಿ, ಇವಾಗ ನಾನು ನಿಮ್ಗೋಸ್ಕರ ಪ್ಲಮ್ ಕೇಕ್ ತಂದೀನಿ, ಎಲ್ಲರೂ ಕೇಕ್ ತಿನ್ನೋಣ. ಅಮ್ಮ, ಯಾರು ನನಗೆ ಹೊಡೆದಿದ್ದು?
ಅಜ್ಜಿ, ನಿಲ್ಸು ಅಜ್ಜಿ, ನಿಲ್ಸು. ಸಾಂತಾ ಕ್ಲಾಸಿಗೆ ಹಂಗೆಲ್ಲ ಹೊಡಿಬೇಡ ಅಜ್ಜಿ. ನೋಡಿಲ್ಲಿ, ಸಾಂತಾ ನಮಿಗೋಸ್ಕರ ಗಿಫ್ಟ್ ತಂದಿದೆ ನೋಡು. ನನಗೂ ಕ್ಯಾಮ್ರಾ, ಗಿರೀಶಂಗೂ ಕ್ಯಾಮ್ರಾ ಕೊಟ್ಟಿದೆ, ಪ್ಲಮ್ ಕೇಕ್ ಕೊಡ್ತಾ ಇದೆ. ಯಾಕಜ್ಜಿ ಹೊಡಿತಿದೀಯಾ?
ಅಯ್ಯೋ ಅಯ್ಯೋ ಸುಬ್ಬಕ್ಕ, ಹೊಡಿಬೇಡ ಕಣೆ ಸುಬ್ಬಕ್ಕ, ಮೀಸೆ ತೆಗ್ದೀನಿ ನೋಡು, ಇದ್ಯಾವ ಸಾಂತಾ ಕ್ಲಾಸ್ ಅಲ್ಲ, ನಾನೇ ಕಣೆ ಸುಬ್ಬಕ್ಕ. ಅಯ್ಯೋ ಮಕ್ಳಿಗೋಸ್ಕರ ಕ್ರಿಸ್ಮಸ್ ತಾತನ್ ತರ ವೇಷ ಹಾಕ ಬಂದೆ, ಗಿಫ್ಟ್ ಕೊಡೋಣ ಕೇಕ್ ಕೊಡೋಣ ಅನ್ಬಿಟ್ಟು, ನೀನ್ ನೋಡಿದ್ರೆ ಹೊಡೆದೇ ಬಿಟ್ಟಲೆ ಸುಬ್ಬಕ್ಕ, ಹೊಡಿಬೇಡ ಕಣೆ. ಅಯ್ಯೋ ದೇವ್ರೆ, ರಾಧಾ ಇದ್ ನೀನೇನೆ ಮರೈತಿ? ನಾನು ಯಾವ್ದೋ ಕಳ್ಳ ವೇಷ ಹಾಕೊಂಡು ಮಕ್ಳು ಕದಿಯ ಕಳ್ಳ ಮಕ್ಳನ್ ಕತ್ಕೊಂಡು ಹೋಗಿ ಬಂದಿರ್ಬೇಕು, ನಮ್ಮನ್ನೆಲ್ಲ ಮೂರ್ಛೆ ತಪ್ಪಿಸ್ತಾನೆ ಅಂತ ಹೇಳ್ಬಿಟ್ಟು ನಾನ್ ಅತ್ಲಾಗ ಬ್ಯಾಟ್ ತಗೊಬಂದ್ ತಲೆಗೆ ಹೊಡೆದೇ ಬಿಟ್ಟೆ ಕಣೆ ಮರೈತಿ, ಕ್ಷಮಿಸ್ಬಿಡೆ, ಸಾರಿ ಕಣೆ ರಾಧಾ. ಅಯ್ಯೋ ನೀನ್ ಈ ತರ ವೇಷ ಹಾಕೊಂಡ್ ಬರ್ತೀನಿ ಅಂತ ನನಗಾದ್ರೂ ಹೇಳೋದಲ್ಲೇನೆ ಮರೈತಿ. ನಾನು ಎದ್ರುಕೊಂಡೆ ಬಿಟ್ಟೆ, ಯಾರಪ್ಪ ಇದು ಮನೆ ಒಳಗಡೆ ನೀನ್ ಇಲ್ದರ ಟೈಮಲ್ಲಿ ಬಂದಿಯಾರಲ್ಲ ಹಿಂಗೆ ಅಂತ ಎದ್ರುಕೊಂಡ್ ನಾನು ಹಿಂಗೆಲ್ಲ ಮಾಡ್ಬಿಟ್ಟೆ ಕಣೆ ರಾಧಾ, ಸಾರಿ ಕಣೆ, ಕ್ಷಮಿಸ್ಬಿಡೆ. ಅಯ್ಯವ್ವಾ ದೇವ್ರೆ, ಸುಬ್ಬಕ್ಕ ಇವತ್ ಯಾ ಮಾರಿದ್ರೆ ನನ್ ತಲೆನೇ ಹೊಡಿತಿದ್ದೆ, ನನಗ್ ಗೊತ್ತು ನೀನು ನನ್ ತಲೆ ಹೊಡೆದು ಕೂರಿಸ್ಬಿಡ್ತಿದ್ದೆ. ಆಮೇಲೆ ನಾನೇನೋ ಸದ್ಯಕ್ಕೆ ಹೇಳ್ಬಿಟ್ಟೆ ಇದು ನಾನೇ ಅಂತ, ನಿನಗೆ ಗೊತ್ತಾಗ್ಲಿಲ್ಲ ಅಂದಿದ್ರೆ ಇನ್ನೂ ನಾಲ್ಕು ಏಟ್ ಹೊಡೆದು ನನ್ನ ಹತ್ರ ಮೂರ್ಛೆ ತಪ್ಪಿಸ್ತಿದ್ದೆ, ನನಗೆ ಗೊತ್ತು. ಅಯ್ಯೋ ದೇವ್ರೆ, ತಲೆ ಎಲ್ಲ ಗುಮ್ ಅಂತಿದೆ, ತಿರ್ಗೋಗ್ತಿದೆ ನೀನು ಒಂದು ಹೊಡೆದಿದ್ ಒಂದ್ ಪೆಟ್ಟಿಗೆ. ಇನ್ನ ನಾಲ್ಕು ಒದೆ ಬಿದ್ದಿದ್ರೆ ನನ್ ಗತಿ ಮುಗ್ದಿತ್ತು ಬಿಡು.
ತಗ ಅತ್ಲಾಗಿ ಪ್ಲಮ್ ಕೇಕ್ ತಗೊಂಡ್ ತಿನ್ನು, ಸ್ವಲ್ಪ ಸಮಾಧಾನದಲ್ಲಿರು. ಅಯ್ಯೋ, ನಾನ್ ವೇಷ ಹಾಕೊಂಡ್ ಬಂದೆ ಅಂತ ನಿನಿಗೂ ಕಂಡಿಡಿಯಕ್ಕಾಗ್ಲಿಲ್ಲ, ಮಕ್ಳಿಗೂ ಕಂಡಿಡಿಯಕ್ಕಾಗ್ಲಿಲ್ಲ. ಥೋ, ಏನ್ ಜನನಪ್ಪ ನೀವು. ಇದೇ ಖುಷಿ ಅತ್ಲಾಗ್ ಬನ್ನಿ, ಎಲ್ಲರೂ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾ ಪ್ಲಮ್ ಕೇಕ್ ತಿನ್ನೋಣ. ಅಯ್ಯೋ, ಫ್ರೂಟ್ ಎಲ್ಲ ಹಾಕಿರೋ ಪ್ಲಮ್ ಕೇಕ್ ತಂದೀನಿ ಮಾರ್ಕೆಟಿಂದ, ತಗೊಳ್ರಿ ಹುಡುಗ್ರ, ತಿನ್ನಿ. ನಿಮ್ಮ ಅಜ್ಜಿ ಇವತ್ತು ನನ್ ಗತಿ ಕಾಣಿಸೋಳು ನನಗೊಂದು. ಅಯ್ಯವ್ವ ದೇವ್ರೆ, ತಲೆ ನೋತೈತೆ, ನಾನು ಒಂದ್ ನಿಮಿಷ ಕುತ್ಕೊಂತೀನಿ, ತಗೊಳ್ಳಿ ಎಲ್ಲ ಪ್ಲಮ್ ಕೇಕ್ ತಿನ್ನಿ.
<laughs> ನೋಡಿದ್ರಲ್ಲ ಫ್ರೆಂಡ್ಸ್, ಪಾಪ ರಾಧಾ ಆಂಟಿ ನಮ್ಗಳಿಗೋಸ್ಕರ ಪ್ಲಮ್ ಕೇಕ್ ತಗೊಂಡು, ಗಿಫ್ಟ್ ಎಲ್ಲ ತಗೊಂಡು, ಸಾಂತ ತರ ಬಟ್ಟೆ ಹಾಕೊಂಡೆಲ್ಲ ರೆಡಿ ಆಗಿ ಬಂದಿದ್ದಾರೆ. ಆದ್ರೆ ನಮ್ ಸುಬ್ಬಿ ಅಜ್ಜಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ಟು ತಲೆ ತಲೆಗೆ ಹೊಡೆದಾಕ್ಬಿಟ್ರು. ನೋಡಿದ್ರಾ? ನಮ್ಮ ಅಜ್ಜಿ ಯಾವಾಗ್ಲೂ ಹಿಂಗೇನೆ, ದೇವ್ರು ಬಂದ್ ನಿಂತ್ಕೊಂಡ್ರು ದೇವ್ರಲ್ಲ ನೀನು ಅಂತ ಹೇಳ್ಬಿಡ್ತಾರೆ. ಯಾವ್ದೋ ಮೇಕಪ್ ಮಾಡ್ಕೊಂಡ್ ಬಂದಿರೋದ್ ನೀನು, ದೇವ್ರಲ್ಲ ನೀನು ಅಂತ ಹೇಳ್ಬಿಡ್ತಾರೆ ಬೇಕಾದ್ರೆ. ಅಷ್ಟು ಅನುಮಾನ ನಮ್ ಸುಬ್ಬಿ ಅಜ್ಜಿಗೆ. ಯಾರೇ ಒಬ್ರು ಮನೆಗೆ ಬಂದ್ರು ಕಳ್ಳನೇ ಬಂದಿರ್ಬೇಕು ಅನ್ನೋ ತರ ಅನ್ಕೊಂತಾರೆ. ಅದಕ್ಕೆ ನೋಡಿ, ಪಾಪ ರಾಧಾ ಆಂಟಿ ಸರಿ ಒದೆ ಬಿತ್ತಿವತ್ತು. ನೋಡಿದ್ರ ಹೆಂಗೆಲ್ಲ ನಾವ್ ಎಂಜಾಯ್ ಮಾಡ್ತಿದೀವಿ ಅಂತ ರಾಧಾ ಆಂಟಿ ಮನೆಗೆ ಬಂದ್ಬಿಟ್ಟು. ನಮ್ಗಂತೂ ಒಳ್ಳೊಳ್ಳೆ ಕ್ಯಾಮ್ರಾ ಗಿಫ್ಟ್ ಸಿಕ್ತು. ಇನ್ಮೇಲೆ ನಾವು ಫೋಟೋ ತೆಗ್ಯೋದೇ ತೆಗ್ಯೋದು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಅಲ್ಲೆಲ್ಲ ಅವಾಗ ಅವಾಗ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ ಹೊಸ ಕ್ಯಾಮ್ರಾದಲ್ಲಿ, ನೋಡ್ತೀರಿ ಬೇಕಾದ್ರೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ನ ಕೂಡ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವೆಲ್ಲ ಸೇರ್ಕೊಂಡು ಕ್ರಿಸ್ಮಸ್ ಕೇಕ್ ತಿಂತೀವಿ. ನೋಡಿದ್ರ ಎಷ್ಟು ಚೆನ್ನಾಗಿರೋ ಪ್ಲಮ್ ಕೇಕ್ ತಂದಿದೆ ನಮ್ ರಾಧಾ ಆಂಟಿ ಅಂತ. ಅದ್ರಲ್ಲಿ ತುಂಬಾ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ. ಚೆನ್ನಾಗಿ ಎಂಜಾಯ್ ಮಾಡ್ಬಿಡ್ತೀವಿ, ಆಯ್ತಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Thank you, bye bye.